ಮನೆಯಲ್ಲಿ ಎಷ್ಟೇ ಜಿರಳೆಗಳಿದ್ರೂ ಈ ಮಾತ್ರೆ ಇದ್ದರೆ ಸಾಕು, ಲಿಕ್ವಿಡ್ಗಳನ್ನು ಮಾಡ್ಕೊಳ್ಬೋದು. ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಮೊದಲನೇ ಟಿಪ್ಸ್ ನೋಡ್ಕೊಂಬರೋಣ. ತರಕಾರಿಗಳನ್ನು ತೊಳಿಬೋದು, ಕಾಳುಗಳನ್ನು ತೊಳಿಬೋದು, ಹಿಟ್ಟನ್ನು ಜರಡಿ ಮಾಡ್ಕೊಳ್ಬೋದು. ಅಡುಗೆ ಮಾಡೋ ಸಮಯದಲ್ಲಿ ಶುಂಠಿ ಬಳಕೆ ಏನಾದರೂ ಜಾಸ್ತಿ ಇತ್ತು ಅಂದರೆ ಈ ಥರ ಒಂದು ಅರ್ಧ kg ನಾವು ಶುಂಠಿನ ಹೆರಿದಿಟ್ಕೊಳ್ಬೋದು. ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಸಿಪ್ಪೆ ಕ್ಲೀನ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಒಂದು 3-4 ಪೀಸನ್ನು ಇದನ್ನು ಹೆರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೆರಿಯುತ್ತೆ, ಒಂದು ಸ್ವಲ್ಪನೂ ಕೂಡ ಸಿಪ್ಪೆ ಇರೋದಿಲ್ಲ. ನಂತರ ಇದನ್ನು ತೊಳಿಬೋದು ನಾವು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಬಿಟ್ರೆ ನೋಡಿ ಎಷ್ಟು ಬೇಗ ಶುಂಠಿನ ನಾವು ಸಿಪ್ಪೆ ಎಲ್ಲ ತೆಗಿಬೋದು. ಯಾವಾಗಾದರೂ ಶುಂಠಿ ಜಾಸ್ತಿ ಬೇಕು ಅಂದಾಗ ಈ ರೀತಿಯಾಗಿ ಸಿಪ್ಪೆನ ನೀವು ಕ್ಲೀನ್ ಮಾಡಿ ಪೇಸ್ಟ್ ಮಾಡ್ಕೊಳ್ಬೋದು. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಬೇಕಂದಾಗ ಹಾಗೆ ಡೈರೆಕ್ಟಾಗಿ ಹೆಚ್ಚಾಕ್ತೀವಿ, ಅದ್ರ ಬದಲು ಈ ಥರ ಹೆರ್ದ್ಬಿಟ್ಟು ಹಾಕ್ಬೋದು. ಬನ್ನಿ, ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಎಲ್ಲಾದರೂ ಊರಿಗೆ ಹೊಂಟಾಗ ಅಥವಾ ಪೂಜೆಗಳಿಗೆ ಹೋಗ್ಬೇಕಂದಾಗ, ಮನೆಯಲ್ಲೇ ಪೂಜೆ ಇದ್ದಾಗ ಸೀರೆ ಸೆರಗು ಹಾಕ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ನೀಟಾಗಿ ಕುತ್ಕೊಳ್ಳೋದಿಲ್ಲ. ಅದಕ್ಕಿಂತ ಮೊದಲಿನ ದಿವಸನೇ ನಾವು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ಮುಂದೆ ಉಲ್ಟಾ ಮಾಡಿ ಸೀರೆ ಸೆರಗನ್ನು ಹಾಕ್ಕೊಂಡಿದ್ದೀನಿ. ನಾನು ಹೇಗೆ ವಿಡಿಯೋದಲ್ಲಿ ನಾನು ಐರನ್ ಮಾಡಿಕೊಂಡು ಈ ಥರ ನಾನು ಫೋಲ್ಡ್ ಮಾಡ್ಕೊಳ್ತೀನಿ, ಅದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ನೋಡಿ, ಫಸ್ಟು ಸ್ವಲ್ಪ ಮಡ್ಚ್ಕೊಂಡು ಆಮೇಲೆ ಫುಲ್ ಹಾಕ್ಕೊಂಡು ಈ ಥರ ನೆರಿಗೆ ನೆರಿಗೆಯಾಗಿ ನಾವು ಫೋಲ್ಡ್ ಮಾಡ್ಕೋಬೇಕು. ಫಸ್ಟ್ ರೌಂಡಲ್ಲಿ ಈ ರೀತಿಯಾಗಿ ನೀವು ಐರನ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿಯಾಗಿ ಐರನ್ ಮಾಡ್ಕೊಂಡಾದಮೇಲೆ ಇದನ್ನು ತೆಗೆದುಬಿಡಿ. ಈಗ ನೆರಿ ನೆರಿಗೆಯಾಗಿ ಕುತ್ಕೊಂಡಿದೆ. ಇವಾಗ ಆರಾಮಾಗಿ ನೀವು ನೆರಿಗೆನ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ನಾವು ಹೇಗೆ ನೆರಿಗೆನ ಹಾಕ್ಕೊಳ್ತಾ ಇದ್ದೀವಿ ಅದೇ ರೀತಿಯಾಗಿ ಹಿಂದೆ ಭಾಗದಿಂದ ನಾವು ಮಾಡ್ಕೊಳ್ಬೇಕು. ನಾವು ಯಾವತ್ತೂ ಸೀರೆನ ಐರನ್ ಮಾಡೋ ಟೈಮಲ್ಲಿ ಉಲ್ಟಾ ಮಾಡಿ ಹಾಕ್ಕೊಳ್ಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಈಗ ಕೈಯಿಂದ ನೆರಿಗೆನ ಕರೆಕ್ಟಾಗಿ ಮಾಡ್ಕೊಂಬಿಡಿ. ಇದೇ ಥರ ಮಾಡ್ಕೊಂಡು ಮಾಡಿಕೊಂಡು ಹೀಟ್ ಹಾಕ್ಕೊಂಡು ಸ್ಲೋವಲ್ಲಿ ಇಟ್ಕೊಂಡು ನೆರಿಗೆ ಆದ ತಕ್ಷಣ ಐರನ್ ಮಾಡ್ತಾ ಮಾಡ್ತಾನೆ ನೀವು ಪಿನ್ ಹಾಕ್ಕೊಳ್ಬೇಕು. ಈ ಸುಲಭ ವಿಧಾನದಲ್ಲಿ ನೀವು ಸೀರೆ ಸೆರಗನ್ನು ನಿಮಿಷಗಳಲ್ಲಿ ನೀವು ಐರನ್ ಮಾಡಿ ಪಿನ್ ಹಾಕಿ ಎತ್ತಿಡ್ಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ. ಆರಾಮಾಗಿ ಇವಾಗ ಪಿನ್ ಹಾಕ್ಕೊಳ್ಬೋದು. ನೋಡಿ, ಇವಾಗ ಲೆವೆಲ್ಲಾಗಿ ಬಂದಿದೆ. ಇವಾಗ ಇನ್ನೊಂದು ಸ್ವಲ್ಪ ನೀಟಾಗಿ ಈ ಥರ ಕೈಯಲ್ಲಿ ಒತ್ತಿ ಒತ್ತಿ ಐರನ್ ಮಾಡಿಬಿಟ್ಟು ಈಗ ಪಿನ್ನನ್ನು ಹಾಕ್ಕೊಂಬಿಡಿ. ಒಂದು 3 ಪಿನ್ನನ್ನು ಹಾಕಿ ಎತ್ತಿಟ್ಕೊಳ್ಬಿಟ್ರೆ ಸೆರಗಂತೂ ಆ ಕಡೆ ಈ ಕಡೆ ಆಗೋದೇ ಇಲ್ಲ. ನೋಡಿ, ಇವಾಗ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ.
ಇವತ್ತಿನ ಟಿಪ್ಸಲ್ಲಿ ಸೆರಗಿಗೆ ಪಿನ್ ಹಾಕಿ ಐರನ್ ಮಾಡಿ ಇಡೋದನ್ನು ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆರಿಗೆನ ಹೇಗೆ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಐರನ್ ಮಾಡ್ಕೊಂಡು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನೋಡಿ, ಇವಾಗ 3 ಪಿನ್ ಹಾಕ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸುತ್ತೆ. ನೀವು ಹೇಗೆ ಇಡಿ, ಹೇಗೆ ಮಡ್ಚಿಡಿ, ಏನೂ ಆಗೋದಿಲ್ಲ. ಆರಾಮಾಗಿ ನೀವು ಎಷ್ಟೇ ಬೇಗ ನೀವು ಬೆಳಗ್ಗೆ ಎದ್ದು ಸೀರೆ ಉಟ್ಕೊಳ್ಬೇಕಂದ್ರೂ ಒಂದು 5 ನಿಮಿಷ ಸಾಕು ನಿಮಗೆ ಸೀರೆ ಸೆರಗನ್ನು ಹಾಕೋಕ್ಕೆ. ಸೆರಗು ಹಾಕೋದೇ ಒಂದು ಕಷ್ಟ ಆಗುತ್ತೆ. ಈ ಸುಲಭ ವಿಧಾನವನ್ನು ಬಳಸಿ ಸೆರಗನ್ನು ರೆಡಿ ಮಾಡಿಡಿ. ನಂತರ ಇದನ್ನು ಸ್ವಲ್ಪ ತುದಿ ಬಿಚ್ಚಿದ್ದೀನಿ, ಎಷ್ಟು ನೀಟಾಗಿ ನೆರಿಗೆ ಕಾಣಿಸುತ್ತೆ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ವೇಸ್ಟ್ ಆಗಿರುವ ಚಿಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಸೋಪಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಚಮಚದಷ್ಟು ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಇವಾಗ 3 ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಒಂದು ಸಾಕ್ಸು, ವೇಸ್ಟ್ ಆಗಿರೋ ಸಾಕ್ಸನ್ನು ಇದರೊಳಗಡೆ ಅದ್ದಿ ನೆನೆಸ್ಕೊಂಬಿಡಿ. ಟೀ ಫಿಲ್ಟರ್ ಪ್ಲಾಸ್ಟಿಕ್ ಆಗಿರ್ಬೋದು, ಸ್ಟೀಲ್ದಾಗಿರ್ಬೋದು. ನಾನು ಸ್ಟೀಲ್ದು ತೊಗೊಂಡಿದ್ದೀನಿ. ಇದನ್ನು ನೋಡಿ ಈಗ ಸಾಕ್ಸ್ ಒಳಗಡೆ ಹಾಕ್ಕೊಂಬಿಡಿ. ಈ ಸಾಕ್ಸ್ ಒಳಗಡೆ ಹಾಕ್ಕೊಂಡು ಬೇಕಿದ್ರೆ ಒಂದು ಗಂಟು ಹಾಕ್ಕೊಂಬಿಡಿ, ಇಲ್ಲಾಂದರೆ ಈ ಮಿಕ್ಕಿರೋದನ್ನ ಹಿಂಗೆ ಒಳಗಡೆ ಹಾಕ್ಬಿಡಿ. ಇದು ಎಷ್ಟು ಯೂಸ್ ಆಗುತ್ತೆ ನೋಡಿ. ವಾಷಿಂಗ್ ಮಿಷನನ್ನು ನಾವು ಒಳಗಡೆ ಕ್ಲೀನ್ ಮಾಡ್ತೀವಿ, ಹಾಗೆ ಫಿಲ್ಟ್ರನ್ನ ಕೂಡ ಕ್ಲೀನ್ ಮಾಡ್ತೀವಿ. ಈ ಸೈಡಲ್ಲಿ ತುಂಬ ಧೂಳಿರುತ್ತೆ, ಬಟ್ಟೆ ಧೂಳಾಗಿರ್ಬೋದು, ನಾವು ಹಾಕಿರುವ ಪೌಡರಿನ ಧೂಳಾಗಿರ್ಬೋದು, ಎಲ್ಲ ಕುಂತು ಕುಂತು ನಾವು ಡೈಲಿ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ವಾರಕ್ಕೊಮ್ಮೆ ಈ ಥರ ಲಿಕ್ವಿಡನ್ನು ಮಾಡಿಕೊಂಡು ಈ ಸೈಡ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನಾವು ಬೇಕಿಂಗ್ ಸೋಡಾವನ್ನು ಹಾಕಿದ್ದೀವಿ, ಸ್ವಲ್ಪ ಸೋಪಿನ ಪುಡಿ ಮತ್ತು ವೆನಿಗರ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಏನೇ ಧೂಳಿದ್ರೂ ನೀಟಾಗಿ ಇದರಿಂದ ವಾಪಸ್ ಬರುತ್ತೆ. ಒಳಗಡೆ ನಾವು ಕೈ ಹಾಕಿ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಫಿಲ್ಟ್ರನ್ನ ಮುಂದೆ ಭಾಗನ ನೀಟಾಗಿ ಒಳಗಡೆ ಈ ಥರ ಹೀಗೆ ಒಳಗಡೆ ಪ್ರೆಸ್ ಮಾಡಿ ಮಾಡಿ ಒಳಗಡೆಯಿಂದ ಧೂಳನ್ನು ಎಳ್ಕೊಬೋದು. ವಾರಕ್ಕೊಮ್ಮೆ ಈ ಥರ ವಾಷಿಂಗ್ ಮಿಷನ್ ಸೈಡೆಲ್ಲ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿರುತ್ತೆ. ನೋಡ್ತಾ ಇರ್ಬೋದು ಈ ಸಾಕ್ಸಲ್ಲಿ ಎಷ್ಟು ಧೂಳು ಬಂದಿದೆ ಅಂತ. ತುಂಬ ಧೂಳಿರುತ್ತೆ, ಸೋಪಿನ ಪುಡಿದೇ ಜಾಸ್ತಿ ಇರುತ್ತೆ. ಅನ್ನ ಮಾಡಿ ಗಂಜಿನ ಚೆಲ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ ಬನ್ನಿ. ಈ ಗಂಜಿಲಿ ರಸಂ ಮಾಡ್ಬೋದು, ಹಾಗೆ ಸಾಂಬಾರುಗಳಿಗೆ ಯೂಸ್ ಮಾಡ್ಬೋದು. ಬಾಡಿ ಹೀಟ್ ಆದಾಗ ತಂಪು ಮಾಡ್ಕೊಳ್ಳೋಕ್ಕೆ ಈ ಗಂಜಿನ ಕುಡ್ಬೋದು. ಅಷ್ಟೇ ಅಲ್ಲದೆ ಬಿಳಿ ಬಟ್ಟೆಗಳನ್ನು ಕೂಡ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಎಷ್ಟೇ ಗಲೀಜಾಗಿದ್ದರೂ ಹೊಳಪನ್ನು ಕಾಡುತ್ತೆ ಈ ಬಿಳಿ ಬಟ್ಟೆಗಳು. ಬನ್ನಿ ಹೇಗಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಅರ್ಧ ಪಾತ್ರೆಯಷ್ಟು ಗಂಜಿನ ತೊಗೊಂಡಿದ್ದೀನಿ. ಆ ಗಂಜಿಗೆ ಒಂದು ಸ್ವಲ್ಪ ಕೆಲವೊಂದು ಐಟಮನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
1 ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬಟ್ಟೆ ತೊಳೆಯೋ ಲಿಕ್ವಿಡ್ ಇದ್ದರೆ ಅದು ಹಾಕ್ಕೊಳ್ಳಿ, ಅದಿಲ್ಲ ಅಂದರೆ ಪೌಡ್ರನ್ನ, ಬಟ್ಟೆ ತೊಳೆಯೋ ಪೌಡ್ರನ್ನ ಹಾಕ್ಕೊಳ್ಳಿ. ಎರಡನ್ನೂ ಈ ಗಂಜಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೇನಾಗಿ ಮಕ್ಕಳ ಯೂನಿಫಾರಮ್ಗಳ ಈ ಕ್ಯಾನ್ವಸಲ್ಲಿ ಗಲೀಜಾಗಿರುತ್ತೆ, ಎಲ್ಲ ಕಲೆ ಕೂಡ ನೀಟಾಗಿ ಹೋಗುತ್ತೆ. ನಾನಿಲ್ಲಿ ಒಂದೆರಡು ಬಟ್ಟೆಗಳನ್ನು ತೊಗೊಂಡಿದ್ದೀನಿ. ಒಂದು 5ರಿಂದ 10 ನಿಮಿಷಗಳ ಕಾಲ ಈ ಗಂಜಿ ಲಿಕ್ವಿಡಲ್ಲಿ ನೆನೆಸ್ಬಿಡಿ ಈ ಬಟ್ಟೆನ. ಮಕ್ಕಳ ಯೂನಿಫಾರಮ್ ಆಗಿರ್ಬೋದು, ಶರ್ಟು, ಎರಡು ಶರ್ಟನ್ನು ನಾನು ಈ ನೀರಲ್ಲಿ, ಈ ಗಂಜಿ ನೀರಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷಗಳ ಕಾಲ ನೆನೆಸ್ಬಿಡಿ. ಆರಾಮಾಗಿ ಕ್ಯಾನ್ವಸಲ್ಲಿರೋ ಗಲೀಜು ಆಗಿರ್ಬೋದು, ಎಂಥದೇ ಕೊಳೆ ಇದ್ರೂ ಕೂಡ ಇದು ಒಂದು ಸ್ವಲ್ಪ ಬ್ರಷಲ್ಲಿ ಉಜ್ತಾನೆ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಬಟ್ಟೆ ಕೂಡ ಹೊಳಪಾಗುತ್ತೆ. ಈ ಗಂಜಿಯಲ್ಲಿ ಬಿಳಿ ಬಟ್ಟೆಗಳನ್ನೆಲ್ಲವನ್ನು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಇದೇ ರೀತಿಯಾಗಿ ಒಂದು 10 ನಿಮಿಷ ಬಿಟ್ಟಾದ ಮೇಲೆ ನಾವು ಈ ಕ್ಯಾನ್ವಸನ್ನ ಕೈಯಿಂದ ಉಜ್ಜಿದರೆ ಸಾಕು, ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ. ತೊಳೆಯೋದು ಕೂಡ ತುಂಬ ಕಷ್ಟ, ಬಟ್ಟೆ ಕೂಡ ಹೊಳಪಾಗಿರುತ್ತೆ. ನೋಡ್ತಾ ಇರ್ಬೋದು, ಇದು ಬಟ್ಟೆ ಚೆನ್ನಾಗಿ 10 ನಿಮಿಷಗಳ ಕಾಲ ನೆಂದಿದೆ. ಈಗ ಇದನ್ನು ಚೆನ್ನಾಗಿ ಒಂದ್ಸಲ ಉಜ್ಜಿಬಿಟ್ಟು ಹಿಂಡ್ಬಿಟ್ಟು ಒಣಗಿಸ್ಬಿಟ್ರೆ ಹೊಳೆಯೋ ಥರ ರೆಡಿಯಾಗುತ್ತೆ. ಬಿಳಿ ಬಟ್ಟೆಗಳನ್ನು ಒಣಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಳಿಯಾಗಿ ಕಾಣಿಸುತ್ತೆ. ಯಾವುದೇ ಆದ ಆಲ ಹಾಕಿಲ್ಲ. ನಾವೇ ಈ ಗಂಜಿ ಲಿಕ್ವಿಡನ್ನು ಮಾಡಿ ಮನೆಯಲ್ಲಿ ಈ ಥರ ಹೊಳೆಯೋ ಥರ ಕ್ಲೀನ್ ಮಾಡ್ಬೋದು ಬಟ್ಟೆಗಳನ್ನು.
ನೋಡಿ, ಎರಡೇ ಮಾತ್ರೆಗಳಲ್ಲಿ ಸುಮಾರು ಲಿಕ್ವಿಡನ್ನು ಮಾಡ್ಕೋಬೋದು. ಈಗ ಇದನ್ನು ಒಂದು ಪೇಪರಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತರಿತರಿಯಾಗಿ ಪುಡಿ ರೆಡಿ ಇದೆ. ಒಂದು ಬೌಲಿಗೆ ಈ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ವಿಧಾನ, ಆದರೆ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಡೆಟಾಯಿಲ್ನ ಹಾಕ್ಕೊಂಡಿದ್ದೀನಿ. ಇದೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೀಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಲಿಕ್ವಿಡ್ ರೆಡಿ ಆಯಿತು. ಈಗ ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 4 ಪೀಸಷ್ಟು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋಣ. ಎಲ್ಲಿ ಜಿರಳೆಗಳು ಜಾಸ್ತಿ ಇರುತ್ತೋ ಅಲ್ಲಿ ಒಂದೊಂದು ಪೇಪರ್ ಪೀಸನ್ನು ಇಟ್ಕೊಳ್ಬೇಕಾಗತ್ತೆ. ಟಿಶ್ಯೂ ಪೇಪರ್ನ ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಲಿಕ್ವಿಡ್ ಒಳಗಡೆ ಈ ಥರ ಉಂಡೆಗಳನ್ನು ಮಾಡಿ ನೋಡಿ, ಒಂದು 5-6-7 ಉಂಡೆಗಳಾದರೆ ಸಾಕಾಗುತ್ತೆ. ಈ ಥರ ಹಿಂಗೆ ಅದ್ಬಿಟ್ಟು ಪೇಪರ್ ಮೇಲೆ ಇಟ್ಕೊಂಡ್ಬಿಡೋಣ. ಹಲ್ಲಿ ಓಡಾಡೋ ಜಾಗ ಆಗಿರ್ಬೋದು, ಜಿರಳೆ ಮರಿಗಳು ಎಲ್ಲಿ ನಿಮಗೆ ಕಾಣಿಸುತ್ತೋ ಅಲ್ಲಿ ತಗೊಂಡೋಗಿ ಒಂದು ಪೀಸನ್ನು ಇಟ್ಬಿಡಿ. ವಾರದಲ್ಲಿ ಒಂದು ಸಾರಿ ಈ ಲಿಕ್ವಿಡನ್ನು ತಯಾರಿಸ್ಕೊಂಡ್ರೆ ಸಾಕಾಗುತ್ತೆ. ಉಳಿದಿರುವ ಲಿಕ್ವಿಡನ್ನು ಈ ಥರ ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಮತ್ತೆ ನಾವು ಇದನ್ನು ಬಳಸ್ಬೋದು. ಇವನ್ನ ಸ್ಟವ್ ಹತ್ರ ಇಡ್ಬೋದು.
ಸಣ್ಣ ಮರಿಗಳು ರಾತ್ರಿ ಸಮಯದಲ್ಲಿ ಈ ಥರ ಲಿಕ್ವಿಡ್ನ ಉಂಡೆಗಳನ್ನು ಮಾಡಿ ಇಡೋದ್ರಿಂದ ಬೆಳಗ್ಗೆ ಮತ್ತೆ ಎತ್ತಿ ನಾವು ಡಸ್ಟ್ಬಿನ್ಗೆ ಹಾಕ್ಬೋದು. ಇದರ ಸ್ಮೆಲ್ಲಿಗೆ ಮರಿಗಳು ಒಂದು ಕೂಡ ಓಡಾಡೋದಿಲ್ಲ. ಎಷ್ಟೇ ಕ್ಲೀನ್ ಮಾಡಿದ್ರೂ ಎಲ್ಲಾದರೂ ಒಂದು ಜಿರಳೆ ಕಾಣ್ತಾನೆ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ. ಸ್ಟೌವಿಂದ ಕೆಳಗಡೆ ಒಂದೆರಡು ಪೀಸ್ನ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಪೀಸ್ ಆಗಿರ್ಬೋದು, ಗೋಡೆ ಮೇಲೆ ಹಾಗೆ ನೋಡಿ ಅಂಟ್ಕೊಳ್ಳುತ್ತೆ. ಈ ಥರ ಒಂದು ಅಂಟಿಸ್ಬಿಡಿ. ಮತ್ತು ಹಲ್ಲಿಗಳು ಎಲ್ಲಿ ಓಡಾಡ್ತಾ ಇರ್ತವೆ ಅಲ್ಲಿ ಈ ಥರ ಒಂದು ಆ ಒಂದು ಕಾಟನ್ ಟಿಶ್ಯೂ ಪೇಪರನ್ನು ಈ ಉಂಡೆನ ತಗೊಂಡೋಗಿ ಅಂಟಿಸ್ಬಿಡಿ. ಒಂದು ವಾರವರೆಗೂ ಇದನ್ನು ಬಿಟ್ಟು ನಂತರ ನೀವು ಮತ್ತೆ ಬೇರೆ ಟಿಶ್ಯೂ ಪೇಪರ್ನ ಉಂಡೆಗಳನ್ನು ಹಾಕ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.